ಅಮರ್ ಮತ್ತು ಸೌಂದರ್ಯ, ಅದಕ್ಕೆ ಅವ್ರ ಹೆಸರು ಎರಡು ಸೇರಿಸಿ ಮಾಡಿದ್ದೂ ಅದಕ್ಕೇನೆ.
ಹ್ಮ್.
Amara Soundarya foundation ಅಂತ ಮಾಡಿದ್ದನ್ನು ಅವ್ರೇ. ಅವ್ರು ಎಲ್ಲೂ ಬೇರೆ ಹಾಗಿಲ್ಲ, ಅವರಿಬ್ರು ಏನೇ ನಾವು ಮಾಡಿದ್ರೇನೋ ಅವರಿಬ್ಬರ ಹೆಸರಲ್ಲೇ ಆಗಬೇಕು ಅಂತ. ಈ ಫೌಂಡೇಶನ್ ಉದ್ದೇಶ ಶಾಶ್ವತವಾಗಿ ಅವ್ರ ಹೆಸರಲ್ಲಿ ಒಳ್ಳೆ ಕೆಲಸಗಳು ನಡೀತಾ ಇರಬೇಕು.
Amar Soundarya foundation ಅಂತ ಕೂಡ ಶುರು ಮಾಡಿದ್ರಿ. ಶುರು ಮಾಡಿದ ಉದ್ದೇಶ ಏನು? ಸೊ ಹೆಂಗ್ ನಡೀತಾ ಇದೆ ಇವಾಗ ಅಂತ?
ನಾನು ಹೇಳ್ದಂಗೆ ನಿಮಗೆ ಯಾವತ್ತೂ ಅವ್ರು ಇಲ್ಲ ಅನ್ನೋಂಥ ಪ್ರಶ್ನೆನೇ ಇಲ್ಲ, ಅವರು ಯಾವತ್ತೂ ಇದ್ದಾರೆ.
ಹ್ಮ್. ಹ್ಮ್.
ಈ ಫೌಂಡೇಶನ್ನು ಅಮರ್ ಮತ್ತು ಸೌಂದರ್ಯ, ಅದಕ್ಕೆ ಅವ್ರ ಹೆಸರು ಎರಡು ಸೇರಿಸಿ ಮಾಡಿದ್ದೂ ಅದಕ್ಕೇನೆ.
ಹ್ಮ್.
Amara Soundarya foundation ಅಂತ ಮಾಡಿದ್ದನ್ನು ಅವರೇ. ಅವ್ರು ಎಲ್ಲೂ ಬೇರೆ ಹಾಗಿಲ್ಲ ಅವರಿಬ್ರು.
ಹ್ಮ್.
ಸೊ ಏನೇ ನಾವು ಮಾಡಿದ್ರೇನೋ ಅವರಿಬ್ಬರ ಹೆಸರಲ್ಲೇ ಆಗಬೇಕು ಅಂತ. ಈ ಫೌಂಡೇಶನ್ ಉದ್ದೇಶ ಶಾಶ್ವತವಾಗಿ ಅವ್ರ ಹೆಸರಲ್ಲಿ ಒಳ್ಳೆ ಕೆಲಸಗಳು ನಡೀತಾ ಇರಬೇಕು, ಥ್ರೂ ಎಜುಕೇಷನ್ ನಡಿಬೇಕು ಅನ್ನೋವಂಥದ್ದು.
ಹ್ಮ್.
ಮತ್ತು ನೀಡಿರೋರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತ. ರೆಗ್ಯುಲರ್ ಸ್ಕೂಲ್ಸ್ ಮಾಡಿದರೆ ತಿರ್ಗಾ ಇನ್ನೊಂದು ಕೋಟಿ ರೂಪಾಯಿ ಮಾಡ್ಬೋದು. It's easy
hmm.
and I am capable, okay. ಆದರೆ ಇದೊಂದು ಸರ್ವೀಸಾಗಿ ಮಾಡಬೇಕು, ಅದು ಎನ್ ಜಿ ಎನ್ ಜಿ ಒನೇ ಮಾಡಬೇಕು ಅಂತ. ಏನು ಸ್ಪೆಷಲ್ ನೀಡ್ಸ್ ಮಕ್ಕಳೇನಿದ್ದಾರೆ ಅವ್ರಿಗೆ ನಾವು education, therapies, vocational training, jobs ಈ ಥರ ಎಲ್ಲ ಪ್ರೊವೈಡ್ ಮಾಡಿ ಎಲ್ಲ ಅಂಡರ್ the same roof ಸಿಗಬೇಕು ಅನ್ನೋಂಥದ್ದು ಒಂದು ಡ್ರೀಮ್ ಪ್ರಾಜೆಕ್ಟು.
ಹ್ಮ್ ಹ್ಮ್.
ಆ ಡ್ರೀಮ್ ಯಾಕೆ ಅಂದರೆ ಅವ್ರ ಹೆಸರು ಶಾಶ್ವತವಾಗಿರಬೇಕು, ನಾನು ಇರಲಿ ಇಲ್ಲದೆ ಹೋಗಿರಲಿ ನಡ್ಕೊಂಡು ಹೋಗಬೇಕು ಹೀಗೇನೆ ಅನ್ನೋಂಥದ್ದು ನಂದೊಂದು ದೊಡ್ಡ ಆಸೆ ಇತ್ತು.
ಹ್ಮ್.
ಇಪ್ಪತ್ತೊಂದು ವರ್ಷಕ್ಕೆ I they are yes people are still remembering. ಆದ್ರೂ ಒಂದು ಕೆಲಸದಲ್ಲಿನೂ ನೆನ್ಸ್ಕೊಳೋದಿರತ್ತಲ್ಲ, ಅದು ತುಂಬ ಮುಖ್ಯ ಅಂತ ಅನಿಸಿದ್ದು ಶುರು ಮಾಡಿದ್ದು.
ಕರೆಕ್ಟ್.
ನಡ್ಕೊಂಡು ಹೋಗ್ತಾ ಇದೆ. ಒಂದು ಚಿಕ್ಕದಾಗಿ ಶುರು ಮಾಡಿದ್ವಿ, ಇವಾಗ ಎಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ.
ಎಷ್ಟು ಮಕ್ಕಳಿದ್ದಾರೆ ಈಗ?
ಇನ್ನು ಇಲ್ಲಿ ಎಲ್ಲ ಸ್ಪೆಷಲ್ ನೀಡ್ಸ್ ಅವರೇನೆ ಫಿಫ್ಟಿ ಪರ್ಸ ಪ್ಲಸ್ ಚಿಲ್ಡ್ರನ್ ಇರ್ತಾರೆ, ಅದೇ ಇದ್ದಾರೆ.
ಓ ಹ್ಮ್.
ಸೊ ಎಲ್ಲ ರೀತಿಯಲ್ಲೇನೋ ಅನುಕೂಲ ಇದೆ ಇಲ್ಲಿ ಆ ಮಕ್ಕಳಿಗೆ ಅಂತ ಬರ್ತಿದ್ದಾರೆ. ಅದರಲ್ಲಿ ನಾನು ಅವ್ರನ್ನ ಕಾಣ್ತಿರೋದಂತೂ ನಾನು ಕೆಲಸದಲ್ಲೇನೆ.
ಸೊ ಫಿಸಿಕಲಿ ದೂರ ಆಗಿರ್ಬೋದು, ಮೆಂಟಲಿ ನಮ್ಮ ಜೊತೆನೇ ಇದ್ದಾರೆ ಯಾವತ್ತಿಗೂ, ಎಮೋಷ್ನಲಿ.
ಎಮೋಷ್ನಲಿನೂ ನನ್ನ ಜೊತೆ ಇದ್ದಾರೆ, ಮೆಂಟಲಿನೂ ನನ್ನ ಜೊತೆ ಇದ್ದಾರೆ. ಜಸ್ಟ್ ಫಿಸಿಕಲಿ ಖಂಡಿತ ಮಿಸ್ ಮಾಡ್ಕೊತೀವಿ.
ಹ್ಮ್ ಹ್ಮ್.
ಅದು ಕಣ್ಣು ಮುಚ್ಚಿದ್ರೆ ಜೊತೆಗೆ ಇದ್ದಾರೆ.
ಅವರ ಒಂದು ಏನಾದರೂ ಡ್ರೀಮ್ ಇತ್ತಾ ಮುಂದೆ ಒಂದಷ್ಟು ವರ್ಷ ಆದ್ಮೇಲೆ ನಾನು ಹಿಂಗೆ ಹಿಂಗೆ ಮಾಡಬೇಕು, ಇಂತಿಂತ ನನ್ನ ಒಂದು ಆಲೋಚನೆಗಳಿದಾವೆ ಅಂತ ಏನಾದ್ರು ಶೇರ್ ಮಾಡ್ಕೊಂಡಿದ್ದು?
ಆ ಥರ ಈ ಒಂದು ಎಜುಕೇಷನ್ ಸಿಸ್ಟಮ್ ಹೆಂಗಿರಬೇಕು, ಸ್ಕೂಲ್ಸ್ ಅಂದರೆ ಹೆಂಗಿರ್ಬೇಕು ಅಂತ ಡಿಸ್ಕಷನ್ಸ್ ಎಲ್ಲ ಆಗಿದೆ. ಎಷ್ಟು ಸ್ಪೀಡ್ ಇತ್ತು ಲೈಫ್ ಅವಾಗ. ಬೆಳಗಾಗೆದ್ರೆ ನೆಕ್ಸ್ಟು ಕಾಸ್ಟ್ಯೂಮ್ ಏನು ಅವತ್ತಿಂದು, ಹೇರ್ ಹೇರ್ ಸ್ಟೈಲ್ ಏನು, ಏನೇನು ಅಂಥದ್ದೇ ಹೆಚ್ಚಿರೋದು. ಇವತ್ತು ಯಾರೋ ಸ್ಟೋರಿ ಹೇಳಕ್ಕೆ ಬರ್ತಾರೆ, ಇಲ್ಲ ಇವತ್ತಿಂಥ ಮೂವಿ ಹೋಗಿ ನೋಡಬೇಕು, ಇನ್ವೈಟ್ ಮಾಡ್ತಾರಲ್ಲ ಅದನ್ನು ನೋಡಬೇಕು, ಈ ಥರ Schedule was so tight. Maybe future ಇನ್ನೂ ಯೋಚನೆ ಮಾಡಿರಲಿಲ್ಲ ಅನ್ಸುತ್ತೆ, ಇದು ಮಾಡಬೇಕು ಅದು ಮಾಡಬೇಕು ಅನ್ನೋಂಥದ್ದು ಇನ್ನೂ ಅಷ್ಟು ಯಾವತ್ತೂ ಸೀರಿಯಸ್ ಆಗಿ ಡಿಸಿಷನ್ಸ್ ತಗೊಂಡಿರಲಿಲ್ಲ.
ಹ್ಮ್ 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 ಹ್ಮ್
ಅಫ್ಕೋರ್ಸ್ ಕನಸುಗಳು ಎಲ್ಲರೂ ಇದ್ದೇ ಇರುತ್ತೆ, ನಾವು ಇನ್ನೂ ಮಾಡಬೇಕು, ಹೆಚ್ಚು ಇಂಥದ್ದು ಮಾಡಬೇಕು ಅಂಥದ್ದು ಮಾಡಬೇಕು, ಸ್ಕೂಲ್ಸ್ ಆಗಬೇಕು, ಒಂದು ವಿತ್ ಸ್ಕೂಲ್ಸ್ ವಿತ್ ಡಿಫ್ರೆನ್ಸ್ ಮಾಡಬೇಕು ಅಂತಂದರೆ ನಾನು ಟ್ವೆಂಟಿ ಇಯರ್ಸ್ ಬ್ಯಾಕ್ ಮಾತಾಡಬೇಕಂದ್ರೆ ಸಿಕ್ಕಾಪಟ್ಟೆ ಹೋಮ್ ವರ್ಕ್ಸ್ ಎಲ್ಲ ಇರೋದು, ಮಕ್ಕಳಿಗೆ ತುಂಬ ಪ್ರೆಷರ್ ಇರೋದು, ಹಂಡ್ರೆಡ್ ಪರ್ಸೆಂಟ್ ಬರಬೇಕು ಅನ್ನೋಂಥದ್ದು, ಇಂಥದನ್ನೆಲ್ಲ ನಾವು ತೆಗಿಬೇಕು, ಮುಂಚೆ ಇದ್ದಂಗೆ ಗುರುಕುಲ್ ಸಿಸ್ಟಮ್ ಇರಬೇಕು, ಮಕ್ಕಳು ಹೆಚ್ಚೆಚ್ಚು ಆಟ ಆಡಬೇಕು, ಈ ಥರದ್ದೆಲ್ಲ ನಾವು ತುಂಬ ಮಾತಾಡ್ತಾ ಇದ್ದೀವಿ.
ಕರೆಕ್ಟ್. ಹ್ಮ್ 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 ಹ್ಮ್
ಒಂದು ಸ್ಕೂಲ್ ಅಂದರೆ ಹೆಂಗಿರಬೇಕು, ಅಮರ್ಗೆ ಹೋಟೆಲ್ ಅಂದರೆ ತುಂಬ ಇಷ್ಟ, ಹೋಟೆಲ್ ಮಾಡಬೇಕು ಅಂದರೆ ಹೋಟೆಲ್ ಅಂದರೆ ಹೆಂಗಿರ್ಬೇಕು, ಈ ಥರದ್ದೆಲ್ಲ ತುಂಬ ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾವುದೂ ಇದನ್ನು ಮಾಡೋಣ ಅಂತ ಯಾವತ್ತು ಆ ಸ್ಟೇಜಿಗೆ ಹೋಗಿರಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ.
ಹ್ಮ್
ಅದೇ ಒಂದೇ ರೀಸನ್, ಬೇರೆ ಏನೂ ಅಲ್ಲ, ಟೈಮ್ ಇರಲಿಲ್ಲ ಅಂತ. ಮೇ ಬಿ ಆಮೇಲಿಂದ ಇಷ್ಟೊತ್ತಿಗೆಲ್ಲ ಮಾಡ್ತಿದ್ವು ಏನೋ ಅಂತ ಅನ್ಸುತ್ತೆ, ಅವ್ರ ಕನ್ಸುಗಳೇನಿತ್ತು ಅದು.
<laughs> ಎಸ್ ಎಸ್ ಅಂಡ್ ಈ ಒಂದು ಫೌಂಡೇಶನ್ ಅವ್ರು ಹೋದ್ಮೇಲೆ ಈ ಫೌಂಡೇಶನ್ ಮಾಡಬೇಕು ಅಂತ ನಿಮಗೆ ಅನ್ಸಿತ್ತಾ, ಇಲ್ಲ ಏನಾದರೂ ಫಸ್ಟೇ ಐಡಿಯಾ ಇತ್ತಾ ಏನಾದ್ರು ಪ್ಲಾನ್?
ಖಂಡಿತವಾಗ್ಲೂ ಏನೂ ಇರಲಿಲ್ಲ, ಏನೂ ಐಡಿಯಾ ಇರಲಿಲ್ಲ ನನಗೆ. One month I was literally in dark, ಏನು ಮಾಡಬೇಕು ಏನು ಮಾಡಬೇಕು ಅನ್ನೋಂಥದ್ದು ಇದ್ದಿದ್ದು.
ಹ್ಮ್
ಆ ಒಂದು ತಿಂಗಳಲ್ಲಿ ನನಗನ್ಸಿದ್ದು, ಒಂದು ನನಗೆ ಇಂಟ್ರೆಸ್ಟೂ ಅನ್ಸ್ಬೇಕು, ನಾನು ಏನಾದ್ರು ಆ ಕೆಲಸ ಮಾಡ್ತಿದ್ದೀನಿ ಇವಾಗ, ಓಕೆ ಅವ್ರಿಗೆ ಫಿಲಿಮ್ಸ್ ಇಂಟ್ರೆಸ್ಟ್, ಪ್ರೊಡ್ಯೂಸ್ ಮಾಡೋಕ್ಕೆ ಇಷ್ಟ ಅಂದರೆ ನಾನು ಮಾಡೋಕ್ಕಾಗಲ್ಲ ಹೋಗಿ, ಕರೆಕ್ಟಲ್ಲ, ಯಾಕಂದರೆ ಯಾವತ್ತೂ ಇಂಡಸ್ಟ್ರಿಯಲ್ಲಿ ಡೈರೆಕ್ಟಾಗಿ ಯಾವತ್ತೂ ನಾನು ಇನ್ವಾಲ್ವ್ ಆಗಿಲ್ಲ ಯಾವುದು.
ಹ್ಮ್ ಹ್ಮ್
ಸೊ ನಂಗನ್ಸಿದ್ದು ನನಗೇನು ಮಕ್ಕಳು ಎಜುಕೇಷನ್ನು ಇದೆಲ್ಲ ತುಂಬ ಇಂಟ್ರೆಸ್ಟ್ ಇದ್ದಿದ್ದರಿಂದ, ಮತ್ತು ಅವಳಿಗೂ ಅದು ಗೊತ್ತು ನನಗೆ ಮಕ್ಕಳಂದರೆ ಇಷ್ಟ, ನಾವು ಸ್ಕೂಲ್ಸ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ವಿ, ಸ್ಕೂಲಲ್ಲಿ ಹೆಂಗಿರಬೇಕು ಅಂತ ಮಾತಾಡ್ತಿದ್ವಿ, ಅದನ್ನು ಮನ್ಸಿಗೆ ಬಂದು ನಂಗೆ ಅನ್ಸ ಅವ್ರ ಹೆಸ್ರಲ್ಲಿನೂ ನಡಿಬೇಕು ಸರ್ವೀಸ್ ಅನ್ನೋದನ್ನು ಅಂದ್ಕೊಂಡು ಇದನ್ನು ಶುರು ಮಾಡಿದ್ದು. ಎಲ್ಲ ಮರ ಅವರಿಬ್ಬರ ಹೆಸರಲ್ಲಿ ಒಂದು ಸ್ಕೂಲ್ ಮಾಡೋಣ ಅಂತ ಹೇಳಿ ಶುರು ಮಾಡಿದೆ. ಯಾಕೆ ನಾನು ಮುಂಚೆನೂ ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲ ಹೋಗಿ ನನ್ನ ಫ್ರೀ ಟೈಮಲ್ಲೆಲ್ಲ ಆ ಮಕ್ಕಳ ಜೊತೆ ಎಲ್ಲ ಸಮಯ ಕಳೆಯೋದು, ಲ್ಯಾಂಗ್ವೇಜಸ್ ಹೇಳ್ಕೊಡೋದು, ಅವ್ರಿಗೆ ಟ್ರಿಪ್ಗಳು, ಡೇ ಟ್ರಿಪ್ ಕರ್ಕೊಂಡು ಹೋಗೋದು, ಇಂಥದ್ದೆಲ್ಲ ಮಾಡ್ತಾಯಿದ್ದೆ. ಸೊ ಅದರಿಂದ ನನಗೆ ಆ ಮಕ್ಕಳ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ನಂಗೆ ಗೊತ್ತಿತ್ತು. ಸರಿ ಮಾಡೋಣ ಅಂತ ಹೇಳಿ ಅದೇ ವರ್ಷ ಮಾಡಬೇಕು ಅಂದರೆ ನನಗೆ ಯಾವ ಆ ಒಂದು ವರ್ಷನೂ ಕೊಡೋಕ್ಕೂ ಇಷ್ಟ ಇರಲಿಲ್ಲ. ಅವರ ಇಮ್ಮಿಡಿಯೇಟಾಗಿ ಅವ್ರ ಹೆಸರಲ್ಲಿ ಒಳ್ಳೆ ಕಾರ್ಯಗಳು ಕೆಲಸ ಆಗಲ್ಲ ಶುರು ಆಗಬೇಕು ಅನ್ನೋಂಥದ್ರಿಂದ ಏಪ್ರಿಲ್ ಸೆವೆಂಟೀನ್ತು ಅವ್ರನ್ನ ನಾವು ಕಳ್ಕೊಂಡಿದ್ದು. ಅಕ್ಟೋಬರ್ ಮಂತಲ್ಲಿ ಇದನ್ನು ನಾವು ಇನಾಗ್ರೇಟ್ ಮಾಡಿದ್ವಿ, ಅವರಿಬ್ಬರ ಹೆಸರಲ್ಲಿ ಈ ಸಂಸ್ಥೆನ ಮಾಡಿ ನಡ್ಕೊಂಬರ್ತಾ ಇದೆ ಅಂತ ಚಿಕ್ಕದಾಗಿ ಶುರು ಮಾಡಿ step by step add on ಮಾಡಿಕೊಂಡು ಇಲ್ಲಿವರೆಗೂ ಬಂದಿದೆ.
ಹ್ಮ್ ಹ್ಮ್ ಇವತ್ತು ಅಣ್ಣ ತಂಗಿ ಇಬ್ರು ಕೂಡ ನಮ್ಮ ಜೊತೆನೆ ಇದ್ದು ಫಿಸಿಕಲ್ ಆಗಿದ್ದಿದ್ರೆ ಸೌರಿಂದ ಇನ್ನ ಎಂತೆಂಥ ಕೆಲ್ಸಗಳನ್ನ ನಾವು ನೋಡ್ಬೋದಿತ್ತು ಅಂತ.
ಖಂಡಿತವಾಗ್ಲೂ, ಯಾಕೆಂದರೆ ಇಬ್ರಿಗೂ ತುಂಬ ಒಳ್ಳೆ ಪಾಸಿಟಿವ್ ಪೀಪಲ್, ಎಷ್ಟು ಆಗುತ್ತೋ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡೋ ಮಾಡ್ತಾ ಇದ್ದಿದ್ದರಿಂದ ಖಂಡಿತವಾಗ್ಲೂ ಮೇ ಬಿ ಶೇ ರಾಜಕೀಯದಲ್ಲಿನೂ ಇದ್ದಿರ್ಬೋದು, ನಂಗೆ ಗೊತ್ತಿಲ್ಲ, ಇದ್ದಿರ್ಬೋದು.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೇನು ಸಮಾಜಕ್ಕೆ ಸಂಬಂಧಪಟ್ಟಂಗೆ ಎಷ್ಟೋ ಸ್ಕೂಲ್ಸಿಗೆ ಸಪೋರ್ಟ್ ಮಾಡ್ತಿದ್ರು ಅವಾಗ್ಲೂ. ಎಷ್ಟೊಂದು ಜನ ಬರೋರು, ಎಷ್ಟೊಂದು ಜನ ಬರೋರು ನಮಗೆ ಈ ಹೆಲ್ಪ್ ಬೇಕು, ಆ ಹೆಲ್ಪ್ ಬೇಕು ಅಂತ ಮಾಡ್ತಾಯಿದ್ರು. ಮೇ ಬಿ ಈಗಲೂ ಆ ಥರದ್ದು ಇನ್ನೂ ಹೆಚ್ಚೆಚ್ಚು ಆಗಿರ್ಬೋದು. ಇಲ್ಲ ನಮ್ಮದೇ ಇನ್ಸ್ಟಿಟ್ಯೂಷನ್ಸ್ಗಳು ಎಷ್ಟೊಂದು ಇದ್ದಿರ್ಲೂಬೋದು ಇಂಟ್ರೆಸ್ಟ್ ಇದ್ದಿದ್ದರಿಂದ.
ಎಸ್ ಎಸ್
ಖಂಡಿತವಾಗ್ಲೂ ಒಳ್ಳೆ ಕೆಲಸಗಳು ಇನ್ನೂ ಹೆಚ್ಚಾಗ್ತಿತ್ತು ಅನ್ಸುತ್ತೆ. ಬಟ್ ನನಗೇನಾಗುತ್ತೋ ಒಂದು ಚಿಕ್ಕ ರೀತಿಯಲ್ಲಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರು ಮೇ ಬಿ ಮಾಡಿರೋರು.
ಓಕೆ, ಸೊ ಈ ಒಂದು ಫೌಂಡೇಶನ್ ಮೂಲಕ ಇನ್ನ ಮುಂದಿನ ದಿನಗಳಲ್ಲಿ ನಾವೇನೇನೆಲ್ಲ ನೋಡ್ಬೋದು, ನಿಮ್ಮ ಕೈಲಿನ ಏನೇನೆಲ್ಲ ಪ್ಲಾನ್ ಇದೆ ಈ ಒಂದು Amara Soundarya foundation ಮೂಲಕ ಅಂತ?
ಇದು ಒಂದು ಸೆವೆನ್ ಕ್ರೋರ್ ಪ್ರಾಜೆಕ್ಟ್ದು ಈ ಬಿಲ್ಡಿಂಗ್ ನಾವು ಮಾಡ್ತಾ ಇರೋದು.
ಹ್ಮ್
ಫಸ್ಟ್ ಫೇಸ್ ಮಾತ್ರ ಕಂಪ್ಲೀಟ್ ಆಗಿದೆ. ತ್ರೀ ಕ್ರೋರ್ಸ್ ಆಲ್ರೆಡಿ ಇನ್ವೆಸ್ಟ್ ಮಾಡಿಬಿಟ್ಟು ಇದು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಮಕ್ಕಳಿಗೆ, ಯಾಕಂದರೆ ಸಾವ ನೀವು ಸಾಮಾನ್ಯ ನೋಡಿದರೆ ಸ್ಪೆಷಲ್ ನೀಡ್ಸ್ ಮಕ್ಕಳು, ಈ autism, Down syndrome, mentally retarded, ಈ ಮಕ್ಕಳಿಗೆಲ್ಲ ನಾವು ಸ್ಕೂಲ್ಸ್ ಅಂದರೆ ಯಾವುದೂ ಇರಲ್ಲ.
ಹ್ಮ್
ಚಿಕ್ಕ ಚಿಕ್ಕದು ಮನೆಗಳಲ್ಲಿ ಥೆರಪಿಗಳು ಅಂತ ಇಂಥದ್ದನ್ನು ಮಾಡಿಸ್ತಿರ್ತಾರೆ. ನನ್ನ ಡ್ರೀಮ್ ಇದ್ದಿದ್ದೇನೆ ಅವ್ರಿಗಿಂತ schools like any other child, ಬೇರೆ ಮಕ್ಕಳ ಥರ ಅವ್ರ ತಂದೆ ತಾಯಿಯಂದ್ರಿಗೂ ಇಷ್ಟ ಇರುತ್ತೆ, ನಾ ನಮ್ಮ ಮಗುನು ಸ್ಕೂಲ್ಸ್ಗೆ ಹೋಗಬೇಕು, ಕಲ್ತ್ಕೋಬೇಕು ಅಂತ. ಆ ಥರದ್ದೊಂದು ಮಾಡಬೇಕು ಅನ್ನೋಂಥದ್ದು ಇದು ಶುರುವಾಗಿತ್ತು.
ಹ್ಮ್ ಹ್ಮ್
ಫಸ್ಟ್ ಫೇಸ್ ಈಗ ಕಂಪ್ಲೀಟ್ ಆಗಿದೆ, ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಫೇಸ್ ಆಗಬೇಕು.
ಹ್ಮ್ ಹ್ಮ್
ನಮ್ಮ ಪ್ಲ್ಯಾನ್ ಇರೋದು ಐನೂರು ಮಕ್ಕಳಿಗೆ ಇಲ್ಲಿ ಎಜುಕೇಷನ್ ಕೊಡಬೇಕು, ಸ್ಪೆಷಲ್ ನೀಡ್ಸ್ ಇರೋರಿಗೆ.
ಹ್ಮ್ ಹ್ಮ್ ಹ್ಮ್
ಐನೂರು ಮಕ್ಕಳು ಇದೆ ಅಂದರೆ ಅರ್ಥ ಇಲ್ಲಿ ಹತ್ತು ಸಾವಿರ ಮಕ್ಳಿಗೆ ಕೊಟ್ಟಂಗೆ. ಅಂದರೆ ನಾವು ಇಲ್ಲಿ ಇನ್ನೂ ಐವತ್ತು ಮಕ್ಕಳು ಅರವತ್ತು ಮಕ್ಕಳು ಇದ್ದಾರೆ ಇಲ್ಲಿ ಅಂದರೆ ಅರ್ಥ. ನಾವು ಈಚ್ ಆ್ಯಂಡ್ ಎವ್ರಿ ಚೈಲ್ಡ್ಗೇನು ನಮ್ಮದು ಪ್ರೋಗ್ರಾಮ್ಸ್ ಬೇರೆ ಬೇರೆಯೇ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಾವು ಒಂದು ಕ್ಲಾಸ್ ರೂಮಲ್ಲಿ ಐವತ್ತು ಮಕ್ಳು ಇರ್ತಾರೆ, ಐವತ್ತು ಮಕ್ಳಿಗೆ ಸೇಮ್ ಸಿಲೆಬಸ್ಸು ಇಲ್ಲ, ಹಂಗಲ್ಲ. ಪ್ರತಿ ಮಗುನೂ ಬೇರೆನೇ. ಈ ಮಗುಗೆ ಎಜುಕೇಷನ್ನೇ ಬೇರೆ ಇರುತ್ತೆ, ಅದಕ್ಕೆ ಥೆರಪಿಗಳೇ ಬೇರೆ ಇರುತ್ತೆ, ಒಬ್ರಿಗೆ ಸ್ಪೀಚು, ಒಂದು ಓ ಟಿ, ಸೆನ್ಸರಿ ಎಲ್ಲ ಅವೈಲೇಬಲ್ ಇದೆ ಈಗ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನಾವು ಪ್ರತಿಯೊಬ್ಬರಿಗೂ I E P ಅಂತ ಮಾಡಿ ಇಂಡಿವಿಜುವಲೈಸ್ಡ್ ಎಜುಕೇಷನ್ ಪ್ಲ್ಯಾನ್ ಅಂತ ಅಂತೀವಿ ಅದನ್ನು. ಅದನ್ನು ಮಾಡಿ ಆ ಮಗುಗೆ ಏನು ಬೇಕೋ ಅದನ್ನು ಮಾಡ್ತೀವಿ. ಮತ್ತು ಹದಿನಾರು ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಅವ್ರಿಗೆ ವೊಕೇಶ್ನಲ್ ಸ್ಕಿಲ್ಸ್ ಹೇಳ್ಕೊಡ್ತೀವಿ, ಲೈಕ್ ಕಂಪ್ಯೂಟರ್ಸ್ ಇರ್ಬೋದು, ಬೇಕಿಂಗ್ ಕೋರ್ಸ್ ಮಾಡಿಸೋವಂಥದ್ದು. ಅಗ್ರಿ ಇಲ್ಲಿ ಇಲ್ಲಿಗೆ ನಾವು ಬಂದಿದ್ದು ಫಾರ್ಮಿಂಗು ಆ್ಯಡ್ ಮಾಡಬೇಕು ಅಂತ.
ಹ್ಮ್
ಆ ಥರ ಕೆಲವು ಮಕ್ಕಳು ಆಚೆ ಹೋಗಿ ಇಂಡಿಪೆಂಡೆಂಟಾಗಿ ಇವತ್ತು ಬೇಕಿಂಗ್ ಎಲ್ಲ ಮಾಡಿ ನಾಲ್ಕು ಸಂಪಾದನೆ ಮಾಡೋಂಗಾಗಿದ್ದಾರೆ. ಅದು ನಮ್ಮದು ಅವರು ಒಂದು ಪ್ರೌಡ್ ಮೂಮೆಂಟ್ ಅದೆಲ್ಲ ನಮಗೆ. ಈ ಥರ ತೊಂದರೆ ಇರೋ ಮಕ್ಕಳು ಅಚೀವ್ ಮಾಡೋದಿದೆಯಲ್ಲ, ಅದು ಈಸಿ ಅಲ್ಲ. ಅದು ಕೊಡೋ ಸ್ಯಾಟಿಸ್ಫ್ಯಾಕ್ಷನ್ ನೀವು ಯಾವ ವರ್ಕ್ ಮಾಡಿದ್ರೂ ಬರುತ್ತೆ ಅಂತ ನನಗನ್ನಿಸ್ತಾ ಇಲ್ಲ. ಅಂಥ ಒಂದು ನನ್ನ ಅದೃಷ್ಟ ಅಂತ ಅಂದ್ಕೊತೇನೆ. ಇವರ ಒಂದು ಆಶೀರ್ವಾದ, ಇವರಿಬ್ಬರ ಒಂದು ಸಪೋರ್ಟ್ ಇದೆ, ಇಂಡೈರೆಕ್ಟಾಗಿ ಒಂದು ರೀತಿಯಲ್ಲಿ ಪಾಸಿಟಿವ್ ಸಪೋರ್ಟ್ ಇರೋದ್ರಿಂದ ಇದೆಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್
ಇನ್ನು ಹೆಚ್ಚೆಚ್ಚು ಇದನ್ನು ಹೇಳಿದ್ನಲ್ಲ, ಇವಾಗ ಒಂದು ಒಂದು ನೂರು ಮಕ್ಳಿಗೆ ಕೊಡೋಷ್ಟು ಸ್ಪೇಸ್ ಮಾಡಿದ್ದೀವಿ, ಐನೂರು ಮಕ್ಳಿಗೆ ಕೊಡೋ ಒಂದಷ್ಟು ಸ್ಪೇಸ್ ಆಗಬೇಕು ಮತ್ತು ಜಾಬ್ಸ್ ಮಾಡಿ ಕೊಡಬೇಕು ಅಂತ.
ಹ್ಮ್ ಹ್ಮ್
ಇಲ್ಲಿ ನಾವು ಅವ್ರಿಗೆ ಮುಖ್ಯವಾಗಿ ಎಲ್ಲರೂ ಎಜುಕೇಷನ್ ಕೊಡ್ತಾ ಇದ್ದಾರೆ, ಬಟ್ ಜಾಬ್ಸ್ ಕೊಡೋದು is A ಚಾಲೆಂಜ್.
ಯಾರು ಕೊಡ್ತಿಲ್ಲ.
ಈ ವರ್ಷ ನಮ್ಮದು ನೆಕ್ಸ್ಟ್ ಪ್ರಾಜೆಕ್ಟ್ ಇರೋದು ಇಲ್ಲಿ ಜಾಬ್ಸ್ ಕ್ರಿಯೇಟ್ ಮಾಡಬೇಕು ಅಂತ, ಅವ್ರಿಗೆ ಅಂತಾನೆ.
ಅವ್ರಿಗೋಸ್ಕರ ಅಂತಾನೆ. ಓಕೆ.
ಅವರು ಬಂದು ಪ್ರತಿ ತಿಂಗಳು ಎಷ್ಟು ಅಂತ ಒಂದು ಅರ್ನ್ ಮಾಡಿ ಅವ್ರ ಮನೆಗೆ ದುಡ್ಡು ತೊಗೊಂಡೋಗಿ ಕೊಡಬೇಕು, ನಾನು ನಿಮ್ಮ ಮೇಲೆ ಡಿಪೆಂಡೆಂಟ್ ಅಲ್ಲ ಪೂರ್ತಿಯಾಗಿ ಅನ್ನೋಂಥದ್ದು ಆಗಬೇಕು ಅನ್ನೋಂಥದ್ದು ನನ್ನ ಡ್ರೀಮ್ ಆಗತ್ತೆ ಖಂಡಿತ.
ಹ್ಮ್ <laughs> ನೈಸ್ ನೈಸ್.
ಇಷ್ಟವರೆಗೂ ನಡ್ಸ್ಕೊಂಬಂದಿದ್ದಾರೆ,
ಆಲೋಚನೆಗಳು ಚೆನ್ನಾಗಿದೆ, ಎಲ್ಲವೂ ಕೂಡ ಜಾರಿ ಆಗಲಿ. ಆ್ಯಂಡ್ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರಿ, ಮಾತಾಡಿದ್ರಿ.
ಖಂಡಿತ ಆಗತ್ತೆ.
ಸೊ ನೀವು ಕೂಡ ತುಂಬ ಆಂಬಿಷಿಯಸ್ ಆಗಿದ್ದೀರಾ. ಆ್ಯಂಡ್ ಇವತ್ತಿಗೂ ಮೇಡಮ್ ಮತ್ತು ನಿಮ್ಮ ಒಡನಾಟ ಚೆನ್ನಾಗಿತ್ತು. ಇವತ್ತಿಗೂ ಒಂದು ಯಾವುದೋ ಒಂದು ಸನ್ನಿವೇಶ ನೋಡಿದ್ರೆ ನಮ್ಮಿಬ್ಬರ ಆ ಒಂದು ಒಡನಾಟ ಮತ್ತೆ ನೆನಪಾಗುತ್ತೆ ಅಂತಂದ್ರೆ ಯಾವ್ದಾರ ಒಂದು ಸನ್ನಿವೇಶ ಇದೆಯಾ?
ನಾನು ನಮ್ಮ ಮಕ್ಕಳನ್ನ ನೋಡಿದಾಗ ಅನ್ಸುತ್ತೆ, ಇವಾಗ ನಾ ಕಸಿನ್ಸ್ ಜೊತೆ ಸಾತ್ವಿಕ್ಕಿದ್ದಾಗ ಅವರಿಬ್ಬರು ಮಾತಾಡೋದು, ಹರಟೆ ಹೊಡಿಯೋದು, ಅದೆಲ್ಲ ನೋಡಿದಾಗ ನನಗೆ ತುಂಬ ಅವಳನ್ನ ಮಿಸ್ ಮಾಡ್ಕೊತೀನಿ. ಯಾಕೆಂದರೆ ಅಲ್ಲಿ ಇನ್ನು ಬರೋವಾಗ್ಲೇ ಫೋನ್ ಮಾಡೋಳು, ನಿಮಗೆ ಕಾಫಿ ರೆಡಿನಾ ಅಂತ. ಯಾಕೆಂದರೆ ಕಾಫಿ ಎಲ್ಲೂ ಅಷ್ಟು ಸಮಾಧಾನ ಆಗ್ತಿರ್ಲಿಲ್ಲ. ನಮ್ಮ ಮನೆಯಲ್ಲಿ ಬಂದು ಫಿಲ್ಟರ್ ಕಾಫಿ ಕುಡಿದ್ರೇ ಒಂದು ಸ್ಯಾಟಿಸ್ಫ್ಯಾಕ್ಷನ್.
ಹ್ಮ್
ಅದನ್ನ ನಮ್ಮ ಅತ್ತೆಯವರು ತುಂಬ ಚೆನ್ನಾಗಿ ಮಾಡೋರು.
ಹ್ಮ್.
ಸೊ ಕಾಫಿ ಕಾಫಿ ಅಂತ ಇನ್ನು ಏರ್ಪೋರ್ಟಿಂದ ಬರೋವಾಗ್ಲೇ ಅವಾಗೆಲ್ಲ ರೆಡಿ ಇರೋದು, ಇಲ್ಲಿಂದ ತಿಂಡಿ ಕಾಫಿ ಎಲ್ಲನೇ. ಇನ್ನು ಅಲ್ಲಿ ಅಡುಗೆ ಮನೇಲಿ ಮಾಡ್ತಾ ಇರೋವಾಗ್ಲೇ ಬಂದು ಆ ಸ್ಲ್ಯಾಬ್ ಮೇಲೆ ಕೂತ್ಕೊಂಡು ಇದಾಯಿತು ಗೊತ್ತಾ, ಅದಾಯಿತು ಗೊತ್ತಾ, ಇಂತಿಂಥ ಇನ್ಸಿಡೆಂಟ್ ಆಯಿತು, ಎಷ್ಟು ನಗ್ಸೋಳು ನಗ್ಸೋಳು ನಗ್ಸೋಳು. ಆ ನಗುನ ಅಂತೂ ನಾನು ಮತ್ತೆ ಅಷ್ಟು ಯಾವತ್ತೂ ನಕ್ಕಿಲ್ಲ. ಮಿಸ್ ಮಾಡ್ಕೊತೀನಿ.